ಜನಸಾಮಾನ್ಯರಿಗೆ ಸ್ವಾತಂತ್ರ್ಯ ಬಂದು ಇಲ್ಲಿಯವರೆಗೂ ರೈತರ ಪರವಾದ ಕಾನೂನುಗಳನ್ನು ಯಾವ ಸರ್ಕಾರಗಳು ರೂಪಿಸಲಿಕ್ಕೆ ಆಗಿಲ್ಲ ಇದನ್ನು ಮನಗಂಡು ಇವತ್ತೇನು ಹೊಸ ಒಂದು ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕದ ವಿಧಾನಸೌಧದಲ್ಲಿ ದುರ್ಫಿಲ್ಮ್ ನೋಡಿದರು ಪಕ್ಷಗಳು ಏನು ಮಾಡಬೇಕಾಗಿತ್ತು ಆ ದೇವಸ್ಥಾನದಲ್ಲಿ ಅದನ್ನು ಮಾಡಲಿಲ್ಲ ಏನು ಮಾಡಬಾರದಾಗಿತ್ತು ಅದೆಲ್ಲದೂ ಕೂಡ ಈ ಬಿ ಜೆ ಪಿಯವರು ಕಾಂಗ್ರೆಸ್ನವರು ಮಾಡಿದರು ಮೊನ್ನೆ ಒಬ್ಬನು ಸಿಟಿ ರವಿ ಅಂಥೇಳಿ ಮಾತಾಡಿದ್ದನ್ನು ನಾವೆಲ್ಲ ನೋಡಿದ್ದೀವಿ ಯಾವ ರೀತಿ ಅಂದರೆ ಇಲ್ಲಿ ಹೊಸಪೇಟೆ ಬಾಜಾರದಲ್ಲಿ ಕುಡಿದು ಯಾರ್ಯಾರು ಗೊತ್ತಾಡದಿರ್ತಾರ ఆ రీతి విధాన సౌదల్లి ఇంతవరిగా నవ్వెల ఓట్ హి అధికార కొట్ కల్సినవి ఇవత ప్రజాప్రభుత్వ వ్యవస్థలు నవ్విదే ప్రజాప్రభుత్వ అర్థ మొదలు నామే ఓట్ హ ఎల్ దయవిట్టు కుందాందరు ఎద్దు ఓడాడబావు ವಿಚಾರ ಸಂಕಿರಣ ಇವತ್ತು ನೋಡ್ರಿ ಇವತ್ತು ನಮ್ಮ ಭವಿಷ್ಯದ ಬಗ್ಗೆ ನಾವು ಮಾತಾಡ್ತಾ ಇದ್ದಾರೆ ಮುಖಂಡರೆಲ್ಲರೂ ನಮ್ಮ ನಮ್ಮೆಲ್ಲರ ಭವಿಷ್ಯದ ಬಗ್ಗೆ ಮುಂದಿನ ಪ್ರಜಾಪ್ರಭುತ್ವದ ಉಳಿವಿನ ಬಗ್ಗೆ ಅಳಿದು ಹೋಗ್ತಾ ಇದೆ ಇವತ್ತು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವವನ್ನು ನಾವು ಪ್ರಜೆಗಳಾದವರು ಮಾರಾಟ ನಾವು ಮೊದಲು ನಮ್ಮ ಮನಸ್ಥಿತಿಯನ್ನು ಪ್ರಜಾಪ್ರಭುತ್ವದ ಅರ್ಥವನ್ನು ಪ್ರಜಾಪ್ರಭುತ್ವ ಏನು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡಿಲ್ಲ ಅರ್ಥ ಮಾಡಿಕೊಳ್ಬೇಕು ಕೂಡ ಇಲ್ಲಾಂದ್ರೆ ಇವತ್ತು ನಾವು ಇಂಥ ಒಂದು ಅವಕಾಶವನ್ನು ಇವತ್ತು ನಮಗೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಪುಕ್ಕಟ್ಟೆ ಯಾರು ಕೊಟ್ಟಿಲ್ಲ ಯಾರೋ ಭಗವಂತ ಮೇಲಿಂದ ನಮಗೆ ಆಶೀರ್ವಾದ ರೂಪದಲ್ಲಿ ಬಂದಿಲ್ಲ ಹೋರಾಟದಿಂದ ಬಂದಿದೆ ಕ್ರಾಂತಿಯಾಗಿದೆ ಸಾಕಷ್ಟು ಜನ ಜೈಲ್ ಅನುಭವಿಸಿದ್ದಾರೆ ಸಾಕಷ್ಟು ಜನ ಮನೆ ಮಠಗಳನ್ನು ಕಳೆದುಕೊಂಡಿದ್ದಾರೆ ಗಲ್ಲು ಗಲ್ಲು ಶಿಕ್ಷೆ ಆಗಿದೆ ಒಂದು ಕಡೆ ಶಾಂತಿಯಿಂದ ಹೋರಾಟ ನಡೆದ್ರೆ ಇನ್ನೊಂದು ಕಡೆ ಕ್ರಾಂತಿ ನಡೆದಿದೆ ಇವತ್ತು ನಾವು ಇತಿಹಾಸದಲ್ಲಿ ನಾವು ನೋಡ್ತಾ ಇದ್ದೀವಿ ಭಗತ್ ಸಿಂಗ್ ರಾಜ್ಗುರು ಸುಖದೇವ್ ಅಂತೇಳಿ ಇದ್ದವರು ಸಾಕಷ್ಟು ಜನ ಪ್ರಾಣವನ್ನು ಕಳೆದುಕೊಂಡು ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ ಆದರೆ ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ ಈ ಸ್ವಾತಂತ್ರ್ಯವನ್ನು ನಾವು ಏನು ಮಾಡ್ತಾ ಇದ್ದೀವಿ ಇವತ್ತು ನಾವು ಎಲ್ಲರೂ ಅಂತ ನಾವು ಹೇಳ್ತಾ ಇಲ್ಲ ಕೆಲವು ಜನ ಗುಂಪು ಕಟ್ಟಿಕೊಳ್ಳೋದು ಯಾವ ರಾಜಕೀಯ ಪಕ್ಷದವರು ಬರ್ತಾರಂತ ಕಾಯೋದು ತಲೆ ದುಡ್ಡು ಇವನ ಇವಂತ ದುಡ್ಡು ಕಿತ್ತೋದು ಏನ್ರಿ ನಾವು ಸಮಾಜ ಒಳ್ಳೆ ಸಮಾಜವನ್ನು ನಿರ್ಮಾಣ ಮಾಡಕ್ಕಾಗತ್ತ ನಮ್ಮ ಮನಸ್ಥಿತಿಗಳನ್ನು ನಾವು ಫಸ್ಟ್ ಸರಿ ಮಾಡ್ಕೊಳ್ಬೇಕು ಈ ಪ್ರಜಾಪ್ರಭುತ್ವದ ಅರ್ಥವನ್ನು ನಾವು ತಿಳ್ಕೊಳ್ಬೇಕು ಪ್ರಜಾಪ್ರಭುತ್ವ ಅಂದ್ರೆ ಒಬ್ಬ ಸೇವಕನನ್ನ ಎಂ ಎಲ್ ಎಂಪಿಗಳು ಅಂದ್ರೆ ರಾಜ ಮಹಾರಾಜರಲ್ಲ ಅವರು ಸೇವಕರು ನಾವೆಲ್ಲರೂ ಹೋಗಿ ಅಲ್ಲಿ ಮಾಡಕ್ಕಾಗಲ್ಲ ಅಂತ ಒಬ್ಬ ನೀನ್ ಏಮ್ಕೆ ಮಾಡೋದು ಇವತ್ತು ನಾವು ಹಣ ಎಂಟ ಏನೇನೋ ತಗೊಂಡು ನಾವು ಓಟ್ ಹಾಕ್ತೀರಿ ಅವನ ಎಲ್ಲೋ ಕಳಮಾಡಿಕೆ ಬಂದು ಕೊಡ್ತಾನೆ ಆ ದುಡ್ಡನ್ನು ಸಂಪಾದನೆ ಮಾಡಕ್ಕೆ ನೋಡ್ತಾನೆ ಅಷ್ಟೇ ವ್ಯವಸ್ಥೆ ಇರೋದು ಅದೇ ನಾವು ಒಂದು ಒಳ್ಳೆ ವ್ಯಕ್ತಿ ಅಂತೇಳಿ ನಾವು ಆಯ್ಕೆ ಮಾಡಿದರೆ ಅವನ್ನ ಬಾಜಾರದಲ್ಲಿ ನಿಂದ್ರಿಸಿ ಕೇಳ್ತಕ್ಕಂಥ ಶಕ್ತಿ ನಮಗಿರ್ತೆ ಆ ನೈತಿಕತೆಯನ್ನು ನಾವು ಇದೀವಿ ಆ ಕಾರಣಕ್ಕೆ ಇವತ್ತು ಈ ರಾಜಕೀಯ ಪಕ್ಷಗಳಿಂದ ನಮಗೆ ಯಾವರಿಗೂ ಕೂಡ ಇವತ್ತು ದಲಿತರಿರ್ಬೋದು ಮಹಿಳೆಯರಿರ್ಬೋದು ಸ್ವಾತಂತ್ರ್ಯ ಸಿಗಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಪರವಾದ ಕಾನೂನುಗಳು ಆಗೋದಿಲ್ಲ ಇವತ್ತು ಎಂಬತ್ತರ ದಶಕದಿಂದ ಇಲ್ಲಿವರೆಗೆ ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಕೊಡ್ರಿ ಇವತ್ತು ನಮ್ಮ ಸಂಪೂರ್ಣ ನಮ್ಮ ರಾಜ್ಯವನ್ನು ನೀರಾವರಿ ಮಾಡಿರಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ ರೈತ ಸಂಘದಿಂದ ಬೇರೆ ಬೇರೆ ಸಂಘಟನೆಗಳಿಂದ ಆದರೆ ಆಗ್ತಾ ಇಲ್ಲ ಯಾಕೆ ಅಂದರೆ ಇವತ್ತು ಪ್ರಜರ ಪ್ರಜೆಗಳ ಮನಸ್ಸು ಸರಿ ಮಾಡಿಕೊಂಡು ನಾವು ಓಟ್ ಹಾಕಿಲ್ಲ ಒಂದು ತಪ್ಪು ನಮ್ಮದು ಆಮೇಲೆ ಓಟ್ ಹಾಕಿದವ್ರು ಏನು ಮಾಡಬೇಕಾಗಿತ್ತು ಅವರ ಮನಸ್ಥಿತಿ ಸರಿ ಇಲ್ಲ ಅನ್ನತಕ್ಕಂಥದ್ದನ್ನು ನಾವು ಕಂಡುಕೊಂಡಿದ್ದೀವಿ ಇವತ್ತು ಬೀದಿಯಲ್ಲಿ ನಾವು ಚಳುವಳಿ ಮಾಡ್ತಾ ಇದ್ದೀವಿ ಅದು ನಮ್ಮ ಹಕ್ಕು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಹಕ್ಕು ಅದು ಅದನ್ನು ಒಪ್ಪಿಗೆ ಅದರ ಜೊತೆಗೆ ಇವತ್ತು ನಮ್ಮ ಸಂವಿಧಾನ ಇವತ್ತು ಏನು ಹೇಳುತ್ತೆ ವಿಧಾನಸೌಧ ಯಾರ್ದು ನಮ್ದೇ ಪಾರ್ಲಿಮೆಂಟ್ ಯಾರ್ದು ನಮ್ದೇ ಆದರೆ ನಾವು ಅಲ್ಲಿ ಯಾರನ್ನ ಕಲ್ಸಕತ್ತೀವಿ ಯಾವೊಂದೋ ಕಂಪ್ನಿ ಒಂದು ದುಡ್ಡು ತಗೊಂಬಂದು ನಮಗೆ ಆಗ್ತಾರೆ ಎಲೆಕ್ಷನ್ನಲ್ಲಿ ಅದನ್ನ ತಗೊಂಡು ನಾವು ಓಟ್ ಹಾಕ್ತೀವಿ ಅವರು ಪರವಾಗಿ ಅವರು ಕಾಯ್ದೆ ಮಾಡ್ತಾರೆ ನಡೆದಿರೋದಷ್ಟೇ ನಮ್ಮ ಪರವಾಗಿ ಕಾಯ್ದೆ ಆಗಬೇಕು ನಮ್ಮ ಬದುಕು ಆಗಬೇಕು ನಮ್ಮ ಪರವಾಗಿ ಕೆಲಸ ಮಾಡಬೇಕು ಅಂದರೆ ನಾವು ಸರಿಯಾದ ವ್ಯಕ್ತಿಯನ್ನು ನೋಡಿ ನಾವು ಗುರುತಿಸಿ ಓಟ್ ಹಾಕಿಲ್ಲ ಇಲ್ಲಿವರೆಗೆ ಇನ್ನು ತಪ್ಪು ಮಾಡಿದ್ದೀವಿ ಇನ್ನು ಮಾಡುವುದು ಬೇಡ ಇವತ್ತು ನೋಡ್ರಿ ಬೀದಿಯಲ್ಲಿ ಹೋರಾಟ ಮಾಡ್ತಕ್ಕಂಥವ್ರು ಇವತ್ತು ಕರ್ನಾಟಕಕ್ಕೆ ಇವತ್ತು ಸ್ವಾತಂತ್ರ್ಯ ಸಬ್ ಇದೆ ಇವತ್ತು ಹಾಳಾಗಿ ಹೋಗ್ತಾ ಇದೆ ಇದನ್ನೇನಾದರೂ ಮಾಡಿ ನಾವು ಉಳಿಸ್ಬೇಕು ಈ ಒಂದು ಭ್ರಷ್ಟ ರಾಜಕೀಯ ಪಕ್ಷಗಳಿಂದ ಈ ಪ್ರಜಾಪ್ರಭುತ್ವವನ್ನು ಹೊರಗ್ತಿರ್ತಕ್ಕಂಥ ಕೆಲಸ ಮಾಡಬೇಕು ಅಂಥೇಳಿ ಈಗಾಗಲೇ ಪಣ ತೊಟ್ಟು ನಿಂತಿದ್ದಾರೆ ಅದಕ್ಕೆ ನಾವೆಲ್ಲ ಸಹಕಾರ ಮಾಡೋಣ ನಾವು ಕೂಡ ಸರಿಯಾದ ಮಾರ್ಗದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ದಯವಿಟ್ಟು ರಾಜಕೀಯ ಪಕ್ಷಗಳನ್ನು ನಂಬಿಕೆ ಅಂದು ಕುಂತ್ರೆ ನಿಜವಾಗಿ ನಾವು ಬದುಕೋಕ್ಕಾಗಲ್ಲ